ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕಲಾವೇಧೇತು ವಿಪ್ರೇಂದ್ರ ದಶಮ್ಯೇಕಾದಶೀಂ ತ್ಯಜೇತ್ ಸುರಾಯಾ ಬಿಂದುನಾ ಸ್ಪೃಷ್ಟಂ. ಅದು ಸ್ಪೃಷ್ಟಂ ಆಗ್ಬೇಕು, ಸ್ಪಷ್ಟಂ ಆಗಿದೆ. ಗಂಗಾ ಭೈವ ಸಂಸಜೇತ್. ಅದಕ್ಕಿಂತ ಹಿಂದಿದ ಒಂದು ಶ್ಲೋಕ ಬಿಟ್ಟು ಹೋಯ್ತಾ? ಹಾ, ಆಯ್ತು, ಕರೆಕ್ಟ್, ಮುಗೀತು. ಕಲಾವೇಧೇತು ವಿಪ್ರೇಂದ್ರಾಹ, ವಿಪ್ರೇಂದ್ರಾಹ ಅಂತ ಸಂಬೋಧನೆ ಅದು. ಹೇ ವಿಪ್ರೇಂದ್ರಾಹ, ಜ್ಞಾನಿಗಳೇ, ತಿಳ್ಕೊಳ್ಳುವ ಕುತೂಹಲದವರೇ, ಸ್ವಲ್ಪವಾದ್ರೂ ದಶಮಿಯನ್ನ ಏಕಾದಶಿ ಅಂಟಿಕೊಂಡು ಬಿಟ್ಟಿದ್ರೆ, ಏಕಾದಶಿಯ ಸ್ಪರ್ಶವನ್ನ, ದಶಮಿಯ ಸ್ಪರ್ಶವನ್ನ ಏಕಾದಶಿ ಹೊಂದಿದೆ ಅಂತಂದ್ರೆ ಏಕಾದಶೀನ್ ತ್ಯಜೇತ್, ದಶಮಿಗೆ ತಾಗಿಕೊಂಡಿದ್ರೆ ಆ ಏಕಾದಶಿಯನ್ನು ಬಿಡಬೇಕು. ಕಲಾವೇಧೆ, ಕಲಾ ಅಂತಂದ್ರೆ ಒಂದು ಸಣ್ಣ ಫ್ರಾಕ್ಷನ್ ಆಫ್ ಸೆಕೆಂಡ್, ಒಂದು ಸ್ವಲ್ಪ, ಅದು ಅದು ಹೇಗೆ ಸ್ಪರ್ಶ ಅಂತಂದ್ರೆ ಸೂರ್ಯೋದಯಕ್ಕಿಂತ ನಾಲ್ಕು ಗಳಿಗೆ ಪೂರ್ವ, ಅದನ್ನು ಮತ್ತೆ ವಿವರ ಕೊಟ್ಟಿದ್ದಾರೆ. ಆ ನಾಲ್ಕು ಗಳಿಗೆ ಪೂರ್ವದ ಒಂದು ಕ್ಷಣ ಆದ್ರೂ ಕೂಡ ದಶಮಿಯ ಸಂಪರ್ಕ ಇದೆ ಅಂತಂದ್ರೆ ಅದು ವಿದ್ಧ ಅಂತ ಲೆಕ್ಕ, ಅದನ್ನ ಪರಿತ್ಯಜೇತ್. ಹೇಗೆ ಅಂದ್ರೆ ಒಂದೇ ಒಂದು ಬಿಂದು ಮದ್ಯ ಗಂಗೆಯ ನೀರಿಗೆ ಬಿತ್ತು ಅಂದ್ರೆ ಅದು ಗಂಗೆ ಅಂತ ಅದನ್ನ ಉಪಯೋಗಿಸಲ್ಲ, ಬಿಟ್ಟು ಬಿಡ್ತಾರೆ. ಗಂಗಾಂಬ ಇವ ಸಂತ್ಯಜೇತ್ ಸ್ಪೃಷ್ಟಂ, ಒಂದು ಹಣ್ ಹನಿ ಕಳ್ಳು ಬೆರೆತರು ಗಂಗೆಯ ನೀರನ್ನ ತೊರೆದು, ಅಂದ್ರೆ ಅದು ಬೇಕಾದಷ್ಟು ಇದೆ, ಮತ್ತೆ ಹೋಗಿ ಹೊತ್ತು ತರಬೇಕಾಗತ್ತೆ, ತರಬಹುದು. ಅದರಿಂದಾಗಿ ಕಳ್ಳು ಬೆರೆತ ಗಂಗೆಯನ್ನ ತೊರೆದು ಬಿಡುವಂತೆ ದಶಮಿ ಬೆರೆತ ಏಕಾದಶಿಯ ದಿನದ ಉಪವಾಸವನ್ನ ಮಾಡದೆ ದ್ವಾದಶಿಯ ದ್ವಾದಶಿಯ ದಿವಸ ಮತ್ತೆ ಮರು ದಿವಸ ಉಪವಾಸ ಅನ್ನುವುದು ಇದರ ಒಟ್ಟ ಅಭಿಪ್ರಾಯ. ಶ್ವದೃತೌ ಪಂಚಗವ್ಯಂಚ ದಶಮ್ಯಾ ದೂಷಿತಾಂ ತ್ಯಜೇತ್ ಏಕಾದಶೀಂ ದ್ವಿಜಶ್ರೇಷ್ಠಾಃ ಪಕ್ಷಯೋರುಭಯೋರಪಿ. ಏಕಾದಶಿಯ ಸ್ಪರ್ಶದಿಂದ ಸಾರಿ ದಶಮಿಯ ಸ್ಪರ್ಶದಿಂದ ಒಂದು ವೇಳೆ ಏಕಾದಶಿ ಕೆಟ್ಟಿತು ಅಂತಂದ್ರೆ ಅದು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಒಂದು ಚರ್ಮದ ಚೀಲ ಇದೆ, ಅದು ಶ್ವದೃತವು ದೂಷಿತಾಂ ತ್ಯಜೇತ್. ಶ್ವದೃತ ಅಂತಂದ್ರೆ ನಾಯ ತೊಗಲು, ಅದರಿಂದ ಒಂದು ಚೀಲದಲ್ಲಿ ಮಾಡಿದ್ದನ್ನ, ಚೀಲದಲ್ಲಿ ಪಂಚಗವ್ಯವನ್ನ ತಂದ್ರೆ ಅದನ್ನು ಉಪಯೋಗಿಸ್ಲಿಕ್ಕಾಗತ್ತಾ? ಅದರಿಂದಾಗಿ ಅದನ್ನ ಯಾವ ಕಾಲಕ್ಕೂ ಕೂಡ ಬಳಸುವುದಿಲ್ಲ ಅನ್ನೋದು ಹೇಗೋ, ದಶಮಿಯ ಸ್ಪರ್ಶ ಆದ್ರೆ ಇದೆಲ್ಲದರ ತಾತ್ಪರ್ಯ ಬಿಡಬೇಕು ಅನ್ನೋದು ಅಷ್ಟೇ ಹೊರತು ಈ ಉದಾಹರಣೆಗಳನ್ನು ಯಾವುದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾದ್ದಲ್ಲ. ಅದರ ಅಭಿಪ್ರಾಯ ಯಾವುದೇ ಆ ಪ್ರಾಣಿಯ ಬಗ್ಗೆ ತಿರಸ್ಕಾರದ ದೃಷ್ಟಿಯಲ್ಲ, ಅದಕ್ಕೆ ಬೇರೆ ಎಲ್ಲಿ ಮರ್ಯಾದೆ ಕೊಡಬೇಕು ಅದು ಕೊಟ್ಟಿದ್ದಾರೆ. ಆದ್ರೆ ಆ ತೊಗಲಿನ ಚೀಲದಲ್ಲಿ ಏನನ್ನೂ ಬಳಸುವುದಿಲ್ಲ ಅನ್ನೋದನ್ನ ನಾವು ಹೇಗೆ ಗಮನಿಸ್ತೇವೋ ಹಾಗೆ ದಶಮಿಯ ಸೋಂಕಿನಿಂದ ಕೆಟ್ಟ ಏಕಾದಶಿಯ ಉಪವಾಸ ಸರಿಯಲ್ಲ ಅನ್ನೋದು ಒಟ್ಟ ಅಭಿಪ್ರಾಯ. ಅದರಿಂದಾಗಿ ಎರಡೂ ಪಕ್ಷಗಳಲ್ಲಿ ಅಂತಹ ಪಕ್ಷಯೋರುಭಯೋರಪಿ, ಕೃಷ್ಣ ಪಕ್ಷದಲ್ಲಾಗ್ಲಿ ಯಾವ ಅಲ್ಲ, ವಿದ್ಧ ಅನ್ನೋದು ಶುಕ್ಲ ಪಕ್ಷಕ್ಕಾದ್ರೆ ಮಾತ್ರ ದೋಷ, ಕೃಷ್ಣ ಪಕ್ಷಕ್ಕೇನಿಲ್ಲ ಅಂತ ಹೀಗೆ ವಿಭಾಗ ಮಾಡ್ಲಿಕ್ಕೆ ಬರುವುದಿಲ್ಲ. ಯಾವ ಏಕಾದಶಿ ಆದ್ರೂ ಕೂಡ ವಿದ್ಧವಾಗಿದೆ ಅಂತಂದ್ರೆ ಅದು ಉಭಯೋರಪಿ, ಎರಡೂ ಪಕ್ಷಗಳಿಗೂ ಕೂಡ ಅದು ದೋಷಗ್ರಸ್ತ ಅಂತಾನೆ ಸ್ವೀಕಾರ ಮಾಡಿ ಅದನ್ನ ಬಿಟ್ಟು ಬಿಡಬೇಕು ಅನ್ನೋದನ್ನ ಇಲ್ಲಿ ನಿರೂಪಣೆ ಮಾಡಿದ್ರು. ತಸ್ಮಾದ್ ವಿಪ್ರಾನ ವಿದ್ಧಾ ವೈ ಕರ್ತವ್ಯೇಕಾದಶಿ ಕ್ವಚಿತ್ ವಿದ್ಧಾ ಹಂತಿ ಪರಾ ಪುಣ್ಯಂ ಶ್ರಾದ್ದಂಚ ವೃಷಲೀಪತಿ. ಓ ವಿಪ್ರಾಹ, ದಶಮಿಯ ಸ್ಪರ್ಶವಾದ ಏಕಾದಶಿಯನ್ನು ಎಂದೂ ಕೂಡ ಯಾವ ಕಾರಣಕ್ಕೂ ಕೂಡ ಆಚರಿಸಬಾರದು. ಅದು ಏಕಾದಶಿಯನ್ನ ಮಾಡಿಯೂ ಕೂಡ, ಆ ವಿದ್ಧವಾದ ಏಕಾದಶಿಯನ್ನು ಮಾಡಿಯೂ ಕೂಡ ಹಿಂದೆ ಏನೆಲ್ಲ ಪುಣ್ಯವನ್ನ ಸಂಪಾದಿಸಿದ್ನೋ ಆ ಎಲ್ಲಾ ಸಂಪಾದನೆಯ ಪುಣ್ಯವನ್ನ ಆತ ಕಳ್ಕೊಂಡ್ ಬಿಡ್ತಾನೆ. ಅದು ಪುಣ್ಯವನ್ನೆಲ್ಲ ಅಳಿಸಿ ಬಿಡುತ್ತೆ. ಹೇಗೆ ಕುಲಗೇಡಿಯಾದವರ ಬದುಕನ್ನ ಪ್ರವೇಶ ಮಾಡಿದಾಗ ಅದು ಶ್ರಾದ್ದವನ್ನ, ಅಂದ್ರೆ ಅಂಥವನು ಅಕಸ್ಮಾತ್ ಶ್ರಾದ್ದಕ್ಕೆ ಬಂದ ಅಂದ್ರೆ ಎಲ್ಲಾ ತಪ್ಪು ಕೆಲಸವನ್ನ ಮಾಡಿ ಅನ್ಯಾಯಗಳನ್ನ ಮಾಡಿ ಅವನು ಶ್ರಾದ್ದಕ್ಕೆ ಬಂದು ಆ ಪ್ರವೇಶ ಮಾಡಿದ ಅಂದ್ರೆ ಹೇಗೆ ಆ ಶ್ರಾದ್ದಕ್ಕೆ ಆ ಗುಣವೇ ಹಾಳಾಗ್ಬಿಡುತ್ತೋ ಹಾಗೆ ಈ ದಶಮಿಯ ಹಾಗೆ ದಶಮಿ ವ್ಯರ್ಥ ಅಂತ ಹೇಳುವ ಹಾಗೆ ಇಲ್ಲಿ ಏಕಾದಶಿಯ ಸ್ಪರ್ಶ ಆಗಿದ್ದಕ್ಕೆ ಮಾತ್ರ ಸಂಬಂಧ, ದಶಮಿ ಕೆಟ್ಟದ್ದು ಅಂತ ಅರ್ಥವೇ ಅಲ್ಲ. ನಮ್ಗೆ ಇದರ ಭಾವ ಅರ್ಥ ಆಗದೆ ಇದ್ರೆ ಇದು ಎಲ್ಲೆಲ್ಲೂ ಹೋಗ್ಬಿಡುತ್ತೆ. ಅದರ ಭಾವ ಏಕಾದಶಿಗೆ ಸ್ಪರ್ಶವಾದದ್ರಿಂದ ಈ ಉಪವಾಸಕ್ಕೆ ಅದು ಬೇಡ ಅಂತ ಅಷ್ಟೇ ಅರ್ಥ ಹೊರತು ಈ ಉದಾಹರಣೆಗಳ ಹಿನ್ನೆಲೆಯಲ್ಲಿ ನಾವು ಏಕಾ ದಶಮಿಯನ್ನಷ್ಟು ಕೀಳಾಗಿ ಕಾಣುವುದಾ ಅಂತ ಅಭಿಪ್ರಾಯ ಅಲ್ಲ. ಅದು ಅದರ ಅಭಿಪ್ರಾಯ ಅದು ಏಕಾದಶಿಗೆ ಸ್ಪರ್ಶ ಆದಾಗ ಉಪವಾಸಕ್ಕೆ ಯೋಗ್ಯ ಅಲ್ಲ ಅಂತ ಅಷ್ಟೇ ಅರ್ಥ. ಹಾಗೆ ಒಂದು ವೇಳೆ ನಾವು ಆ ವಿದ್ಧವಾದ ಏಕಾದಶಿಯನ್ನು ಮಾಡಿದ್ದಾದ್ರೆ ಜಪ್ತಂ ದತ್ತಂ ಹುತಂ ಸ್ನಾತಂ ತಥಾ ಪೂಜಾ ಕೃತಾ ಹರೇ ತತ್ಸರ್ವಂ ವಿಲಯಂ ಯಾಂತಿ ತಮಃ ಸೂರ್ಯೋದಯೇ ಯಥಾ. ಜಪ್ತಂ ಜಪಿಸಿದ್ದನ್ನು, ದತ್ತಂ ನೀಡಿದ್ದನ್ನು, ಹುತಂ ಹೋಮಿಸಿದ್ದನ್ನು, ಸ್ನಾತಂ ಮಿಂದದ್ದನ್ನು, ತಥಾ ಪೂಜಾ ಕೃತಾ ಹರೇ ಹರಿಯನ್ನ ಉದ್ದೇಶಿಸಿ ಮಾಡಿದ ಪೂಜೆಯನ್ನು ಕೂಡ, ಪೂಜೆಯ ಫಲಗಳನ್ನು ಕೂಡ ನಾವು ಕಳ್ಕೊಂಡು ಬಿಡ್ತೇವೆ. ತತ್ ಸರ್ವಂ ವಿಲಯಂ ಯಾಂತಿ ಯಾತಿ, ಅದೆಲ್ಲವೂ ನಾಶ ಆಗುತ್ತೆ, ಯಾವುದೂ ಕೂಡ ಉಳಿಯುವುದಿಲ್ಲ. ಹೇಗೆ? ತಮಸ್ಸೂರ್ಯೋದಯ ಯಥಾ. ತಮಸ್ಸು ಸೂರ್ಯೋದಯ ಆಗುವಾಗ ತನ್ನಿಂದ ತಾನೇ ಹೇಗೆ ದೂರಕ್ಕೆ ಕಳಚಿಕೊಳ್ಳುತ್ತೋ ಹಾಗೆ ಈ ತಪ್ಪಾದ ಏಕಾದಶಿಯ ಉಪಾಸನೆಯಿಂದ, ಆಚರಣೆಯಿಂದ ಜಪ ಮಾಡಿದ್ದು ಇಲ್ಲಿ ತನಕ ಎಷ್ಟೋ ಜನಕ್ಕೆ ಒಳ್ಳೆಯ ಉದ್ದೇಶದಿಂದ ಕೊಟ್ಟ ದಾನದ ಫಲ, ಯಾಗಗಳಲ್ಲಿ ಆಹುತಿ ಕೊಟ್ಟದ್ದರ ಫಲ, ಒಳ್ಳೆಯ ನೆನಪಿನಿಂದ ಭಗವಂತನನ್ನೇ ಮೀಯಿಸಿದ ಸ್ನಾನದ ಫಲ, ನಾನು ಸ್ನಾನ ಮಾಡುವಾಗ ಭಗವಂತನನ್ನ ನೆನೆದ ಫಲ, ಒಳ್ಳೆಯ ಉದ್ದೇಶದಿಂದ ಲೋಕಕ್ಕೆ ಹಿತವಾಗಲಿ ಅಥವಾ ನನಗೆ ಬೇಕಾದ ಅಪೇಕ್ಷೆಗಳನ್ನ ಭಗವಂತ ಈಡೇರಿಸಲಿ ಎನ್ನುವ ಬಯಕೆಯಿಂದ ಮಾಡಿದ ಪೂಜೆಯ ಫಲ ಎಲ್ಲವನ್ನು ಕಳ್ಕೊಳ್ತಾನೆ. ಯಾತಿ ವಿಲಯಂ ತತ್ ಸರ್ವಂ, ಅದರಲ್ಲಿ ಯಾವುದೂ ಉಳಿಯಲ್ಲ. ಇದು ಆ ಎಚ್ಚರ ಇಟ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಹೇಳಿದ್ದು ಹೊರತು ಎಲ್ಲೋ ತಪ್ಪಿ ನಮ್ಗೆ ತಿಳಿಯದೆ ಆಯ್ತು ಅಂತಂದ್ರೆ ಹಾಗಾದ್ರೆ ಇನ್ನೇನ್ ಮಾಡಿ ಉಪಯೋಗ, ಇನ್ಯಾವತ್ತು ನಾನು ಏಕಾದಶಿನೇ ಮಾಡಲ್ಲ ಅಂತ ಕೂಡುದಲ್ಲ. ಅದರ ಅಭಿಪ್ರಾಯ ಬಿಡಬೇಕು, ತಿಳಿಯದೆ ಎಲ್ಲೋ ಆಯ್ತು ಅಂತಂದ್ರು ಮುಂದಿನ ಸಲಕ್ಕೆ ಅದನ್ನ ಎಚ್ಚರಿಕೆಯಿಂದ ನಿರ್ವಹಿಸಬೇಕು ಅಂತ ಅರ್ಥ. ಸರಿ.